ಯೂನಿವರ್ಸಲ್ ಅಚಿವರ್ ಬುಕ್ ಆಫ್ ರೆಕಾರ್ಡ್ನಲ್ಲಿ ದಾಖಲೆ ಬರೆದ SNR ಆಕಾಡೆಮಿ ಶಾಲೆಯ ವಿದ್ಯಾರ್ಥಿಗಳು, ಶಾಲಾಡಳಿತ ಮಂಡಳಿಯಿಂದ ಅಭಿನಂದನೆ. ಚಿಂತಾಮಣಿ ನಗರದ ಆಶ್ರಯ ಬಡಾವಣೆಯಲ್ಲಿನ SNR ಆಕಾಡೆಮಿ ಶಾಲೆಯ ಅಚಲ ಎನ್ ಎಂಬ ವಿದ್ಯಾರ್ಥಿ ಯೋಗಾಸನದಲ್ಲಿ ಒಂದಾದ ನಟರಾಜ ಆಸನವನ್ನು ಹೆಚ್ಚು ಕಾಲ ಮಾಡುವುದರ ಮೂಲಕ ಯೂನಿವರ್ಸಲ್ ಅಚೀವರ್ ಬುಕ್ ಆಫ್ ರೆಕಾರ್ಡ್ನಲ್ಲಿ ದಾಖಲೆ ಬರೆದಿದ್ದಾರೆ. ಮೈಸೂರಿನ ಜಗನ್ಮೋಹನ ಅರಮನೆಯಲ್ಲಿ ಜೂನ್ 30ರಂದು ನಡೆದ ನೃತ್ಯ ಯೋಗದಲ್ಲಿ ಅಚಲ ಎನ್ ಹಾಗೂ ಇವರ ತಂಗಿ ಅನನ್ಯರವರು ಉತ್ತಮ ಪ್ರದರ್ಶನ ನೀಡುವುದರ ಮೂಲಕ ಕರ್ನಾಟಕ ಬುಕ್ ಆಫ್ ರೆಕಾರ್ಡ್ನಲ್ಲಿ ಉತ್ತಮ ಪ್ರಶಸ್ತಿ ಲಭಿಸಿದೆ. ವಿಶ್ವ ಯೋಗ ದಿನದ ಅಂಗವಾಗಿ ಜುಲೈ 7ರಂದು ಬೆಂಗಳೂರಿನಲ್ಲಿ ಪತಂಜಲಿ ಯೋಗ ಕೇಂದ್ರದವರು ಆಯೋಜಿಸಿದ್ದ ಇಂಟರ್ ಸ್ಕೂಲ್ ಮತ್ತು ಕಾಲೇಜ್ ಲೆವೆಲ್, ನ್ಯಾಷನಲ್ ಲೆವೆಲ್ ಯೋಗ ಚಾಂಪಿಯನ್ಶಿಪ್ 2024ರ ಕಾರ್ಯಕ್ರಮದಲ್ಲಿ ಅಚಲ ಎನ್ರವರು ಮೊದಲ ಸ್ಥಾನ ಹಾಗೂ ಅನನ್ಯರವರು ದ್ವಿತೀಯ ಸ್ಥಾನವನ್ನು ಪಡೆದುಕೊಂಡು SNR ಆಕಾಡೆಮಿ ಶಾಲೆಗೆ ಕೀರ್ತಿಯನ್ನು ತಂದಿದ್ದು, ಈ ವಿದ್ಯಾರ್ಥಿಗಳನ್ನು SNR ಶಾಲೆಯ ಪ್ರಾಂಶುಪಾಲೆ ವಾಣಿ ಹಾಗೂ ಶಾಲಾಡಳಿತ ಮಂಡಳಿ ಮತ್ತು ಶಿಕ್ಷಕರು ಆತ್ಮೀಯವಾಗಿ ಸನ್ಮಾನಿಸಿ, ಅಭಿನಂದಿಸಿ ಶುಭ ಹಾರೈಸಿದ್ದಾರೆ.
ಅಚಲ್ ಮತ್ತು ಅನನ್ಯ ಇಬ್ಬರು ಅಣ್ಣ ಮತ್ತು ತಂಗಿ. ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅಂತ ನಮ್ಮ ಶಾಲೆಯ ಹಿರಿಮೆಯನ್ನು ಹೆಚ್ಚಿಸ್ತಾ ಇದ್ದಾರೆ. ಅಚಲ್ ಬಗ್ಗೆ ಹೇಳಬೇಕಂದ್ರೆ ಮಲ್ಟಿ ಟ್ಯಾಲೆಂಟೆಡ್ ಹುಡುಗ. ಅನನ್ಯನೂ ಹಾಗೆ. ಫಸ್ಟು ಅಚಲ್ ಬಂದು ಯೂನಿವರ್ಸಲ್ ಬುಕ್ ಆಫ್ ಅಚೀವರ್ಸ್ ಅಲ್ಲಿ ಇದು ಈಕ್ವಲ್ ಟು ಗಿನ್ನಿಸ್ ರೆಕಾರ್ಡ್ ಥರ. ಇದರಲ್ಲಿ ಇವನು ಲಾಂಗೆಸ್ಟ್, ಇದು ಯೋಗ ಅಲ್ಲಿ ಲಾಂಗೆಸ್ಟ್ ವಿಚಾಸನ, ನಟರಾಜಾಸನ ಅಲ್ಲಿ ಲಾಂಗೆಸ್ಟ್ ಟೈಮ್ ಡ್ಯೂರೇಷನ್ ಅಲ್ಲಿ ಹೋಲ್ಡ್ ಮಾಡಿಕೊಂಡು ಇದು ರೆಕಾರ್ಡ್ ಅಚೀವ್ ಮಾಡಿದ್ದಾನೆ. ಇದು ತುಂಬ ಕಷ್ಟ ಕೂಡ. Thanks to the yoga trainer ನಮ್ಮ ಗೋವಿಂದ್ ಸರ್ ಅವ್ರಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ನೆಕ್ಸ್ಟ್ ರೀಸೆಂಟಾಗಿ ಆಗಿದ್ದು ಯೋಗ ಫೆಸ್ಟಿವಲ್, ಯೋಗ ಇಂಟರ್ನ್ಯಾಷನಲ್ ಯೋಗ ಡೇ. ಇಂಟರ್ನ್ಯಾಷನಲ್ ಯೋಗ ಡೇ ಅಲ್ಲಿ ಅನನ್ಯಾಗೆ ಸೆಕೆಂಡ್ ಪ್ಲೇಸು ಮತ್ತು ಅಚಲ್ಗೆ ಫಸ್ಟ್ ಪ್ಲೇಸ್ ಬಂದಿದೆ. ಇದು ಬಂದು ಬ್ಯಾಂಗ್ಳೂರಲ್ಲಿ ಆಗಿದ್ದು, ಬ್ಯಾಂಗ್ಳೂರು ಇಂಟರ್ ಸ್ಕೂಲ್ ಕಾಂಪಿಟಿಷನ್ ಬ್ಯಾಂಗ್ಳೂರಲ್ಲಿ ಆಗಿದ್ದು, 7ನೇ ತಾರೀಕು ಈ ಭಾನುವಾರ ಆಗಿದ್ದು, ಅದರಲ್ಲಿ ಅಚಲ್ಗೆ ಫಸ್ಟ್ ಪ್ಲೇಸ್ ಬಂದಿದೆ, ಅನನ್ಯಾಗೆ ಸೆಕೆಂಡ್ ಪ್ಲೇಸ್ ಬಂದಿದೆ. ಅಚಲ್ not only in yoga, ಇವನು ಒಳ್ಳೆ ನೃತ್ಯ ಕೂಡ ತುಂಬ ಚೆನ್ನಾಗಿ, ವೆಸ್ಟರ್ನ್ ಡ್ಯಾನ್ಸು ತುಂಬ ಚೆನ್ನಾಗಿ ಮಾಡ್ತಾನೆ. ರೀಸೆಂಟಾಗಿ ಮೈಸೂರಲ್ಲಿ ಪಾರ್ಟಿಸಿಪೇಟ್ ಮಾಡಿ ಅದರಲ್ಲೂ ವಿನ್ ಆಗಿದ್ದಾನೆ. So both of them are very talented and very proud. ನಮ್ಮ ಸ್ಕೂಲಿಗೆ ಇನ್ನೂ ಚೆನ್ನಾಗಿ ಪ್ರೈಸಸ್ ತರಲಿ, ನಮ್ಮ ಸ್ಕೂಲ್ ಹೆಸರನ್ನು ಬೆಳೆಸಲಿ ಅಂತ ಹೇಳ್ಬಿಟ್ಟು ಆಶಿಸ್ತೀನಿ.